ಕರ್ನಾಟಕ ರಾಜ್ಯ ಬಲಿಜ ವಕೀಲರ ವೇದಿಕೆ ವತಿಯಿಂದ ಭಾನುವಾರ ಬೆಂಗಳೂರಿನಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಆಚರಿಸಲಾಯಿತು. ಮುಖ್ಯ ಅತಿಥಿಗಳಾಗಿ ಶ್ರೀಮತಿ ಪದ್ಮಾವತಿ ಹಾಗೂ ಅತಿಥಿಗಳಾಗಿ ಕೆ ಲಕ್ಷ್ಮಿ, ಮಮತಾ ಎನ್ ರವರು ಭಾಗವಹಿಸಿದ್ದರು. ಕಾರ್ಯಕ್ರಮವು ಕೈವಾರ ತಾತಯ್ಯನವರ ಮೂರ್ತಿಗೆ ದೀಪ ಬೆಳಗಿಸುವ ಮೂಲಕ ಚಾಲನೆ ಕೊಟ್ಟರು. ಕಾರ್ಯಕ್ರಮದ ಉಸ್ತುವಾರಿಯನ್ನು ಪ್ರಕಾಶ್ ರಾಮಯ್ಯ ಹಾಗೂ ವರಲಕ್ಷ್ಮಿಯವರು ವಹಿಸಿಕೊಂಡಿದ್ದರು.
ಮೊದಲನೇದಾಗಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಆಚರಿಸುವ ಸಂ ಸಂದರ್ಭದಲ್ಲಿ ಎಲ್ಲ ಮಹಿಳೆಯರು ಒಳ್ಳೆಯದಾಗಲಿ, ದೇವರ ಆಶೀರ್ವಾದ ಅವ್ರ ಮುಂದೆ ಇದ್ದು ಅವರು ಇನ್ನೂ ಮತ್ ಉನ್ನತ ಮಟ್ಟಕ್ಕೆ ಹೋಗಬೇಕು ಅಂತ ಆಶಿಸ್ತೇನೆ.
Of the Karnataka State Balija Advocates Forum, we celebrated the International Women's Festival twenty twenty-five. The reason why we celebrated this was that it, we, in the, our forum, we give a gender equality, and to show gender equality, we call this function. And this is a function which we plan to continue every year. And our forum has this women's secretary, and today we adopted, co-opted three ladies to show that this is the community which shows equality to all women as men. This is the reason why we had this international function. Thank you.
Our forum, we have, we have celebrated the International Women's Day Festival, and we have called the chief guests, the achievers, uh, Srimati Lakshmi, Srimati Mamata, and Srimati Padmavati. The, the three are the achievers, and we need to take so many suggestions from our chief guests. And today we have assembled here, the, almost uh, it has been a successful event. Thank you.
ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಆಚರಿಸಿ ಆಚರಿಸಿದ ನಮ್ಮ ವಕೀಲರ ವೇದಿಕೆ ಆದಂಥ ಹಾಗೂ ಅಧ್ಯಕ್ಷರಾದಂತಹ ನಮ್ಮ ಪ್ರಕಾಶ್ ರಾಮಯ್ಯ ಸರ್ ಅವರು ನಮ್ಮ ಹೆಣ್ಣು ಮಕ್ಕಳನ್ನ ಮುಂದೆ ಒಳ್ಳೆ ಒಳ್ಳೆ ಒಂದು ಸ್ಥಾನದಲ್ಲಿ ನೋಡಬೇಕು ಅನ್ನೋ ಒಂದು ಉದ್ದೇಶ ಮತ್ತೆ ಇನ್ನೊಬ್ಬರಿಗೆ ಮಾರ್ಗದರ್ಶನವಾಗಬೇಕು ಅನ್ನೋ ಉದ್ದೇಶದಿಂದ ಇವತ್ತು ನಮ್ಮನ್ನ ಇಲ್ಲಿ ಕರೆದು ಆ, ಆಹ್ವಾನಿಸಿ ನಮಗೆ ಒಂದು ಮಾ ಒಂದು ಸ್ಪೂ ಇದನ್ನು ಮಾಡಿರೋದ್ರಿಂದ ಅವರಿಗೆ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಹೀಗೆ ಮುಂದೆ ಮುಂದೆ ಸಹ ಅವರು ಇದನ್ನ ಉಳಿಸ್ಕೊಂಡು ಮುಂದುವರಿಸ್ಕೊಂಡು ಹೋಗ್ಬೇಕು ಅಂತ ನನ್ನ ಅಭಿಲಾಷೆ.
Thank you.
ಪ್ರತಿ ವರ್ಷ ಮಾರ್ಚ್ ಎಂಟನೇ ತಾರೀಕು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಆಚರಿಸ್ತೀವಿ ದೇಶದಲ್ಲಿ, ಅದೇ ಥರ ಪ್ರಪಂಚದಾದ್ಯಂತ ಆಚರಿಸ್ತೀವಿ. ಈ ದಿನ ಇವತ್ತು ಸ್ವಲ್ಪ ತಡವಾಗಿ ನಮ್ಮ ಕರ್ನಾಟಕ ರಾಜ್ಯ ಬಲಿಜ ವಕೀಲರ ಸಂಘದ ವತಿಯಿಂದ ಮಹಿಳಾ ದಿನಾಚರಣೆಯನ್ನು ಆಚ ಆಚರಿಸ್ತಾ ಇದ್ವಿ. ಇದರಲ್ಲಿ ಪಾಲ್ಗೊಳ್ಳೋ ಪಾಲ್ಗೊಂಡಿದ್ದಕ್ಕೆ ತುಂಬ ಸಂತೋಷ ಆಗ್ತಾ ಇದೆ.
ಮಹಿಳಾ ಸಾಧಕಿಯರ ಬಗ್ಗೆ ಅವ್ರನ್ನ ನೆನೆಸ್ಕೊಳ್ಳುವಂತಹ ದಿನ ಆಗಿದೆ ಇವತ್ತು. So I wish all the women all the very best.
Prakash Ramaiah ಅವರು ಯಾವುದೇ ಒಂದು ಕಾರ್ಯಕ್ರಮ, ಪ್ರೋಗ್ರಾಮ್ ಮಾಡೋದು ಡಿಫ್ರೆಂಟ್ ಆಗಿ ಮಾಡ್ತಾರೆ. ಅಂದ್ರೆ ಒಂದು ಸಮಾಜಕ್ಕೆ ಆಗ್ಲಿ, ಪಬ್ಲಿಕ್ ಆಗ್ಲಿ ಒಂದು ಒಳ್ಳೇದಾಗಬೇಕು ಅಂತ ಹೇಳ್ಬಿಟ್ಟು ಅದು ಸಾಮಾಜಿಕ ಕಾರ್ಯಕ್ರಮ ಮಾಡ್ತಾ ಇರ್ತಾರೆ. ಏನಕ್ಕೆ ಇಷ್ಟ ಪಡ್ತಾರೆ ಮೇಡಮ್ ಅವ್ರ ಬಗ್ಗೆ?
ಅವ್ರನ್ನ ನೋಡಿ ಆ, ಈ ಈಗಿನ ಯಂಗ್ಸ್ಟರ್ಸ್ ಕೂಡ ತುಂಬಾ ಕಲಿಯುವಂತದ್ದಿದೆ. ಅವರ ಮಾರ್ಗದರ್ಶನದಲ್ಲೇ ಭಕ್ತವತ್ಸಲಂ ಸರ್, ಪ್ರಕಾಶ್ ರಾಮಯ್ಯ ಸರ್.
Plus her husband B V Srinivas ಅವರು.
He was also a part of this forum.
Was ಅಲ್ಲ madam, is is and will be always.
Yeah, is also a part of this forum. ಇವತ್ತು ಅವ್ರಿಗೆ ಬರ್ಲಿಕ್ಕೆ ಆಗ್ಲಿಲ್ಲ. ಸೊ ಇದರಲ್ಲಿ ಎಲ್ಲ ಇವರ ಹಿರಿಯರ ಮಾರ್ಗದರ್ಶನದಲ್ಲಿ ಎಲ್ಲ ಯಂಗ್ಸ್ಟರ್ಸು, ಯುವ ವಕೀಲರು ಕೂಡ ಅವರ ದಾರಿಯಲ್ಲಿ ನಡ್ಕೊಂಡು ಹೋಗ್ಬೇಕು ಅಂತ ನಾನು ಹಾರೈಸ್ತೀನಿ. Thank you.
ಏನಿವತ್ತು ಕರ್ನಾಟಕ ರಾಜ್ಯ ವದಿ ವಕೀಲರ ವೇದಿಕೆ ಹಮ್ಮಿಕೊಂಡಿದ್ದಂತಹ ಮಹಿಳಾ ದಿನಾಚ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆನ ತುಂಬಾ ಯಶಸ್ವಿಯಾಗಿ ನಡೆಸ್ಕೊಟ್ರು ಎಲ್ಲರೂ ಸೇರ್ಕೊಂಡು. ಆ, ಪ್ರಕಾಶ್ ಪ್ರಕಾಶ್ ರಾಮಯ್ಯ ಸರ್ಗೆ, ಭಕ್ತವತ್ಸಲಂ ಸರ್ಗೆ ತುಂಬ ಹೃದಯ ಧನ್ಯವಾದ ಧನ್ಯವಾದಗಳು. ಮತ್ತೆ ಇಲ್ಲಿ ಸೇರಿರುವಂತ ಎಲ್ಲರಿಗೂ ಧನ್ಯವಾದಗಳು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಕೊಡ್ತಾರೆ, ಹಿಂಬಾಲಿಸ್ತಾರೆ, ಎಲ್ಲ ರೀತಿಯಾದ ಹಿಂಸೆ ಕೊಡ್ತಾರೆ. ಅವ್ರಿಗೆ ಕಣ್ಣು ಹೊರ್ಟೋಗುತ್ತೆ. He will lose sight. ಆಗ ಅವ್ರು ಹೋಗಿ ತಿರುಪತಿ ತಿಮ್ಮಪ್ಪ ಹತ್ರ ಹೋಗಿ ಕೇಳ್ಕೊತಾರೆ, ದೇವರೇ.